Hotel style idli sambar. ಹೋಟೆಲ್ಗೆ ಹೋಗಿ ಇಡ್ಲಿ ತಿನ್ನೋಣ ಅಂತ ಅಂದರೆ ಫಸ್ಟ್ ಗ್ಯಾಪ್ನ ಬರೋದೇ ಅಯ್ಯೋ ಅಲ್ಲಿ ಸಾಂಬಾರು ಚೆನ್ನಾಗಿದೆಯಾ ಅಂತ ಅಲ್ವಾ? ನನಗಂತೂ ಒಂದೆರಡು ಇಡ್ಲಿ ಹಾಕಿಸ್ಕೊಂಡು ಒಂದು ನಾಲ್ಕೈದು ಸೌಟ್ ಸಾಂಬಾರು ಹಾಕಿಸ್ಕೊಂಡು ಡಿಪ್ ತಿನ್ನೋದಂದರೆ ವಾವ್, ತುಂಬ ಇಷ್ಟ. ನೀವು ಹೇಗೆ, ಸಾಂಬಾರು ಡಿಪ್ ಸ್ಟೈಲಾ ಅಥವಾ ಬಟ್ಲಲ್ಲಿ ಸಾಂಬಾರು ಸ್ಟೈಲಾ? ಇಡ್ಲಿಗೆ ನಾನು ಮಾಡಿರೋ ಈ ಸಾಂಬಾರನ್ನ ಟ್ರೈ ಮಾಡಿ, ನಿಜ ಹೇಳ್ತಾ ಇದ್ದೀನಿ, ಫಿದಾ ಆಗೋಗ್ತೀರಾ. 3 ತಿನ್ನೋರು 6 ಇಡ್ಲಿ ಪಕ್ಕಾ ತಿಂತೀರಾ. ಹೇಗೆ ಮಾಡೋದು ಈ ಸಾಂಬಾರನ್ನ ಅಂತ ನೋಡೋಣ ಬನ್ನಿ. ಸಾಂಬಾರು ಮಾಡೋದಕ್ಕೆ ನಾನು ಅರ್ಧ ಗ್ಲಾಸ್ ತೊಗರಿಬೇಳೆ ತೊಗೊಂಡಿದ್ದೀನಿ. ಅದನ್ನು ತೊಳ್ಕೊಂಡು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಕುಕ್ಕರ್ ಒಳಗಡೆ ಒಂದು ಇಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಬೇಕು. ಮತ್ತು ಒಂದು 3 ದೊಡ್ಡ ಟೊಮೆಟೊನ ಕಟ್ ಮಾಡಿ ಒಳಗಡೆ ಹಾಕ್ಕೊಬೇಕು. ಅದಕ್ಕೆ 1 ಸ್ಪೂನ್ ಉಪ್ಪು, ಅರ್ಧ ಸ್ಪೂನ್ ಅರಿಶಿನ ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀರು ಹಾಕ್ಕೊಳ್ಳಿ. ನಾನಿಲ್ಲಿ 3 ಲೋಟದಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಈಗ ಕುಕ್ಕರ್ನ ಮುಚ್ಚಿಬಿಟ್ಟು 4ರಿಂದ 5 ವಿಸಿಲ್ ಬರ್ಸಿ. ಅಷ್ಟರಲ್ಲಿ ನಾವು ಸಾಂಬಾರಿಗೆ ಮಸಾಲ ರುಬ್ಕೊಳ್ಳೋಣ. 2 ಗುಂಟೂರು ಮೆಣಸಿನ್ಕಾಯಿ, 6ರಿಂದ 7 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಳ್ಳಿ. 1 ಈರುಳ್ಳಿ ಬೇಕು, ಒಂದು 6 ಸ್ಪೂನು ಅಥವಾ ಒಂದು ಸಣ್ಣ ಬಟ್ಲಷ್ಟು ತೆಂಗಿನಕಾಯಿ, ಹುಣಸೆಹಣ್ಣು, 1 ಸ್ಪೂನ್ ಗಸಗಸೆ ಮತ್ತು ಮೆಂತ್ಯ 1/4 ಸ್ಪೂನ್ ತೊಗೊಳ್ಳಿ. ಇಷ್ಟನ್ನು ಒಂದು ಬಾಣಲಿನಲ್ಲಿ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಒಂದು 2-3 ನಿಮಿಷ ಫ್ರೈ ಮಾಡಿಕೊಂಡು ಇಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. 5 ವಿಸಿಲ್ ಆದಮೇಲೆ ಕುಕ್ಕರ್ನ ತೆಗಿಬೇಕು. ಮತ್ತು ಕುಕ್ಕರಲ್ಲಿ ಬೆಂದಿರೋ ಟೊಮ್ಯಾಟೊ ಮಾತ್ರ ತಗೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಬೇಕು. ಮಸಾಲೆಗೆ ಒಂದು ಸ್ವಲ್ಪ ಐಟಮ್ಸ್ನ ಫ್ರೈ ಮಾಡಿಕೊಂಡು ಅದನ್ನು ಜಾರ್ಗೆ ಹಾಕ್ಕೊಂಡಿದ್ವಲ್ಲ, ಅದರೊಳಗಡೆಗೇ ಈ ಬೆಂದಿರೋ ಟೊಮ್ಯಾಟೊನ ಒಳಗಡೆ ಸೇರಿಸ್ಕೊಬೇಕು. ಈಗ ಒಂದು ಸ್ವಲ್ಪ ಹುಣಸೆಹಣ್ಣು ಮತ್ತು 1 ಸ್ಪೂನಷ್ಟು ಗಸಗಸೆ ಹಾಕ್ಕೊಬೇಕು. ನಾನಿಲ್ಲಿ ಗಸಗಸೆ ಹಾಕೋದು ಮರ್ತಿದ್ದೆ. ಒಂದು ಸ್ವಲ್ಪ ರುಬ್ಕೊಂಡಾದ್ಮೇಲೆ ಗ್ಯಾಪ್ನ ಬಂತು, ಆಮೇಲೆ ಹಾಕ್ಕೊಂಡಿದ್ದೀನಿ. ಎಲ್ಲನೂ ನುಣ್ಣಗೆ ರುಬ್ಕೊಬೇಕು, ತರಿ ತರಿಯಾಗಿರಬಾರ್ದು. ನೋಡಿ, ಈ ಥರ ಸ್ಮೂತ್ ಪೇಸ್ಟ್ ಆಗಬೇಕು. ಮತ್ತು ಕುಕ್ಕರ್ನಲ್ಲಿದ್ದಿದ್ದ ಬೇಳೆನೆಲ್ಲ ಒಂದು ಸ್ವಲ್ಪ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಳಿ. ನೆಕ್ಸ್ಟು ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೊಂಚೂರು ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಬೇಕು. ಆಮೇಲೆ ಒಂದು 1/4 ಸ್ಪೂನಷ್ಟು ಜೀರಿಗೆ, ಒಂದು 4-5 ಕೆಂಪು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಾನೀಗ ಒಗ್ಗರಣೆಗೆ ಹಾಕೋದು ಮರ್ತಿದ್ದೆ, ಅದಕ್ಕೆ ಆಮೇಲೆ ಹಾಕ್ಕೊಂಡಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು, ಟೊಮ್ಯಾಟೊ, ಈರುಳ್ಳಿ ಮತ್ತು 1 ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಈರುಳ್ಳಿ ಮತ್ತು ಟೊಮ್ಯಾಟೊ ಒಂದು ಸ್ವಲ್ಪ ಚೆನ್ನಾಗಿ ಬಾಡಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಈಗ ಮುಂಚೆನೇ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆ ಪೇಸ್ಟ್ನ ಒಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದು ನಿಮಿಷ ಮಸಾಲೆನ ಎಣ್ಣೆನಲ್ಲಿ ಹಂಗೆ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಅದಕ್ಕೆ 1 ಸ್ಪೂನಷ್ಟು ಸಾಂಬಾರು ಪೌಡರ್ ಹಾಕ್ಕೊಬೇಕು. ನಿಮಗೆ ಬೇಕು ಅನಿಸಿದ್ರೆ ಇನ್ನೊಂದು ಅರ್ಧ ಸ್ಪೂನ್ ಎಕ್ಸ್ಟ್ರಾ ಸಾಂಬಾರು ಪೌಡ್ರ್ ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಸಾಂಬಾರು ಪೌಡ್ರನ್ನೆಲ್ಲ ಮಿಕ್ಸ್ ಮಾಡಿ ಮಸಾಲ ಜೊತೆ. ಈಗ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದಿದ್ದು ತೊಗರಿಬೇಳೆ ನೀರಿತ್ತಲ್ಲ, ಅದನ್ನು ಒಳಗಡೆಗೆ ಹಾಕ್ಕೊಬೇಕು. ಸ್ವಲ್ಪ ಉಪ್ಪು, ಹುಳಿ, ಖಾರ ಎಲ್ಲ ಇವಾಗ ಚೆಕ್ ಮಾಡಿ ನೋಡಿ. ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹುಣಸೆ ಹುಳಿ ಬಿಟ್ಕೊಬೋದು. ನಾನಿಲ್ಲಿ 1 ಸ್ಪೂನಷ್ಟು ಬೆಲ್ಲದ ಪುಡಿ ಹಾಕ್ಕೊತಾ ಇದ್ದೀನಿ. ಇಲ್ಲಾಂದರೆ ಬೆಲ್ಲನಾದರೂ ಹಾಕ್ಕೊಬೋದು, ಇಲ್ಲಾಂದರೆ ಹಾಕ್ಕೊಳ್ದಲ್ಲೇ ಇರ್ಬೋದು, ಅದು ನಿಮ್ಮಿಷ್ಟ. ಬೆಲ್ಲ ಹಾಕ್ಕೊಳ್ಳೋದು ಆಪ್ಷನಲ್, ಬಟ್ ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು, ಹುಳಿ, ಖಾರ, ಒಂದು ಸ್ವಲ್ಪ ಸ್ವೀಟು ಎಲ್ಲ ಮಿಕ್ಸ್ ಆದಂಗೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೋಡಿ, ಈಗ ಸಾಂಬಾರು ಆಲ್ಮೋಸ್ಟ್ ಆಗಿದೆ. ಒಂದು ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕಷ್ಟೇನೆ. ಕನ್ಸಿಸ್ಟೆನ್ಸಿನೂ ನೋಡಿ ಇಷ್ಟಿರಬೇಕು, ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ಈ ಥರ ಕುದ್ದಾದಮೇಲೆ ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ತುಂಬ ಟೇಸ್ಟಿ ಆ್ಯಂಡ್ ಯಮ್ಮಿ ಸಾಂಬಾರಿದು. ಇದನ್ನು ಮಿಸ್ ಮಾಡಲೇಬೇಡಿ, ಟ್ರೈ ಮಾಡಲೇಬೇಕು ನೀವು.
ನಾನು ನಿಮ್ಗೆ ಆಗಲೇ ಹೇಳಿದ್ನಲ್ಲ, ಇಡ್ಲಿ ಜೊತೆ ಸಾಂಬಾರು ಡಿಪ್ ಮಾಡಿಕೊಂಡು ಅದಕ್ಕೊಂಚೂರು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ ಅಂತ. ಸೊ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ. Thank you.
ನಿಮಗೆ Idli recipe ಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ.